Welcome our channel, please subscribe and support.
Digital marketing ಬಗ್ಗೆ ಪ್ರಬಂಧ. ಪೀಠಿಕೆ. ಡಿಜಿಟಲ್ ಮೂಲಕ ನಿಮ್ಮ ಸರಕು ಮತ್ತು ಸೇವೆಗಳನ್ನು ಮಾರ್ಕೆಟಿಂಗ್ ಮಾಡುವ ಪ್ರತಿಕ್ರಿಯೆಯನ್ನು ಡಿಜಿಟಲ್ ಮಾರ್ಕೆಟಿಂಗ್ ಎಂದು ಕರೆಯಲಾಗುತ್ತದೆ. ಡಿಜಿಟಲ್ ಮಾರ್ಕೆಟಿಂಗ್ ಅನ್ನು ಇಂಟರ್ನೆಟ್ ಮೂಲಕ ಮಾಡಲಾಗುತ್ತದೆ. Internet, computer, mobile phone, laptop, website, ಜಾಹೀರಾತುಗಳು ಅಥವಾ ಇನ್ನಾವುದೇ ಅಪ್ಲಿಕೇಶನ್ಗಳ ಮೂಲಕ ನಾವು ಅದನ್ನು ಸಂಪರ್ಕಿಸಬಹುದು. ಒಂದು ಸಾವಿರ ಒಂಬೈನೂರ ಎಂಬತ್ತರ ದಶಕದಲ್ಲಿ ಡಿಜಿಟಲ್ ಮಾರುಕಟ್ಟೆಯನ್ನು ಸ್ಥಾಪಿಸಲು ಮೊದಲು ಕೆಲವು ಪ್ರಯತ್ನಗಳನ್ನು ಮಾಡಲಾಯಿತು, ಆದರೆ ಅದು ಸಾಧ್ಯವಾಗಲಿಲ್ಲ. ಇದರ ಹೆಸರು ಮತ್ತು ಬಳಕೆ ಒಂದು ಸಾವಿರ ಒಂಬೈನೂರ ತೊಂಬತ್ತರ ದಶಕದ ಉತ್ತರಾರ್ಧದಲ್ಲಿ ಪ್ರಾರಂಭವಾಯಿತು. ವಿಷಯ ವಿಸ್ತಾರ. ಹೊಸ ಗ್ರಾಹಕರನ್ನು ತಲುಪಲು ಡಿಜಿಟಲ್ ಮಾರ್ಕೆಟಿಂಗ್ ಒಂದು ಸುಲಭ ಮಾರ್ಗವಾಗಿದೆ. ಇದು ಮಾರ್ಕೆಟಿಂಗ್ ಚಟುವಟಿಕೆಗಳನ್ನು ನಡೆಸುತ್ತದೆ. ಇದನ್ನು ಆನ್ಲೈನ್ ಮಾರ್ಕೆಟಿಂಗ್ ಎಂದು ಕರೆಯಬಹುದು. ಕಡಿಮೆ ಸಮಯದಲ್ಲಿ ಹೆಚ್ಚು ಜನರನ್ನು ತಲುಪುವ ಮೂಲಕ ಮಾರ್ಕೆಟಿಂಗ್ ಮಾಡುವುದೇ ಡಿಜಿಟಲ್ ಮಾರ್ಕೆಟಿಂಗ್. ಇದು ಅಭಿವೃದ್ಧಿಶೀಲ ವಲಯದ ಅಭಿವೃದ್ಧಿಶೀಲ ತಂತ್ರಜ್ಞಾನವಾಗಿದೆ. ಡಿಜಿಟಲ್ ಮಾರ್ಕೆಟಿಂಗ್ ಪ್ರಾಮುಖ್ಯತೆ. ಈಗಾಗಲೇ ಹೇಳಿದಂತೆ ಇಂದು ನಾವು ತಾಂತ್ರಿಕವಾಗಿ ಮುಂದುವರಿದ ಜಗತ್ತಿನಲ್ಲಿ ವಾಸಿಸುತ್ತಿದ್ದೇವೆ. ಇಲ್ಲಿ ಇಂಟರ್ನೆಟ್ ಮೂಲಕ ಎಲ್ಲವೂ ಸಾಧ್ಯ. ನಾವು ಕೊರತೆಗಳು ಮತ್ತು ಏರುತ್ತಿರುವ ಬೆಲೆಗಳನ್ನು ಎದುರಿಸುತ್ತಿರುವ ಸಮಾಜದಲ್ಲಿ ಅದನ್ನು ಬದಲಾಯಿಸಲು ಡಿಜಿಟಲ್ ಮಾರ್ಕೆಟಿಂಗ್ ಮಾರ್ಗವಾಗಿದೆ. ಪ್ರಪಂಚದ ಯಾವುದೇ ಭಾಗದಲ್ಲಿರುವ ಎಲ್ಲರಿಗೂ ಇಂಟರ್ನೆಟ್ ಸುಲಭವಾಗಿ ದೊರೆಯಬಹುದಾಗಿದೆ. ಜನರನ್ನು ಭೇಟಿಯಾಗದೆ ಅವರೊಂದಿಗೆ ಸಂಪರ್ಕ ಸಾಧಿಸುವುದು ಸುಲಭ. ಈ ಯುಗದಲ್ಲಿ ವ್ಯವಹಾರಗಳಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಒಂದು ಪ್ರಯೋಜನವಾಗಿದೆ. ಡಿಜಿಟಲ್ ಮಾರ್ಕೆಟಿಂಗ್ ವಿಧಗಳು. ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅಥವಾ ಎಸ್ಇಒ. ಈ ಮಾಧ್ಯಮವು ನಿಮ್ಮ ವೆಬ್ಸೈಟ್ ಅನ್ನು ಸರ್ಚ್ ಎಂಜಿನ್ ಫಲಿತಾಂಶಗಳ ಮೇಲ್ಭಾಗದಲ್ಲಿ ಇರಿಸಲು ಸಹಾಯ ಮಾಡುತ್ತದೆ. ವೆಬ್ಸೈಟ್ನಲ್ಲಿ ಹಾಕಲಾದ ವಿಷಯದಲ್ಲಿ ಕೆಲವು ಎಸ್ಇಒ ನಿಯಮಗಳನ್ನು ಬಳಸಿದಾಗ ಇದು ಕಾರ್ಯನಿರ್ವಹಿಸುತ್ತದೆ. ಸಾಮಾಜಿಕ ಮಾಧ್ಯಮ ಮಾರ್ಕೆಟಿಂಗ್. ಇದು ಮಾರ್ಕೆಟಿಂಗ್ನ ಅತ್ಯಂತ ಪರಿಣಾಮಕಾರಿ ರೂಪಗಳಲ್ಲಿ ಒಂದಾಗಿದೆ ಮತ್ತು ಜನರೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಅವರೊಂದಿಗೆ ನಂಬಿಕೆಯ ಸಂಬಂಧವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಇದು ನಂಬಲಾಗದಷ್ಟು ಪರಿಣಾಮಕಾರಿ ಮತ್ತು ವೆಚ್ಚದಾಯಕವಾಗಿದೆ. ಸಾಂಪ್ರದಾಯಿಕ ಜಾಹೀರಾತಿಗೆ ಹೋಲಿಸಿದರೆ ಇದು ವ್ಯಾಪಾರಕ್ಕೆ ವಿಶಾಲವಾದ ಆದರೆ ಉದ್ದೇಶಿತ ಪ್ರೇಕ್ಷಕರಿಗೆ ಓದಲು ಸಹಾಯ ಮಾಡುತ್ತದೆ. ಇಮೇಲ್ ಮಾರ್ಕೆಟಿಂಗ್. ಇಮೇಲ್ ಮಾರ್ಕೆಟಿಂಗ್ ಎನ್ನುವುದು ಇಮೇಲ್ ಮೂಲಕ ಮಾಡುವ ಜಾಹೀರಾತು. ಇದು ವ್ಯಕ್ತಿಯ ಇನ್ಬಾಕ್ಸ್ಗೆ ಸ್ಪಷ್ಟವಾಗಿ ಜಾಹೀರಾತುಗಳನ್ನು ತರುತ್ತದೆ. ಜನರು ಶಾಪಿಂಗ್ ವೆಬ್ಸೈಟ್ಗಳಿಗೆ ಮತ್ತು ಅವರ ಇಮೇಲ್ನೊಂದಿಗೆ ಲಾಗ್ ಇನ್ ಮಾಡಿದಾಗ ಇದು ಮುಖ್ಯವಾಗಿ ಸಂಭವಿಸುತ್ತದೆ. ಯೂಟ್ಯೂಬ್ ಚಾನೆಲ್. ಇದು ಸಾಮಾಜಿಕ ಮಾಧ್ಯಮದ ಅಡಿಯಲ್ಲಿ ಬರುವ ಒಂದು ರೀತಿಯ ಮಾರ್ಕೆಟಿಂಗ್ ಆಗಿದೆ, ಆದರೆ ಇದು ಮತ್ತೊಂದು ಅಂಶವನ್ನು ಹೊಂದಿದೆ. ಸಾಮಾನ್ಯವಾಗಿ ದೊಡ್ಡ ಅಭಿಮಾನಿಗಳ ಬೇಸ್ ಹೊಂದಿರುವ ಜನರು ಉತ್ಪನ್ನಗಳು ಮತ್ತು ಸೇವೆಗಳನ್ನು ಪರಿಶೀಲಿಸುವ ವಿಡಿಯೋಗಳನ್ನು ರಚಿಸುತ್ತಾರೆ. ಡಿಜಿಟಲ್ ಮಾರ್ಕೆಟಿಂಗ್ ಸಮಸ್ಯೆ.
ಡಿಜಿಟಲ್ ಮಾರ್ಕೆಟಿಂಗ್ನ ಪ್ರಮುಖ ಸಮಸ್ಯೆಯೆಂದರೆ ಡೇಟಾ ಮೈನಿಂಗ್. ಬಳಕೆದಾರರ ಡೇಟಾ ಖರೀದಿಯನ್ನು ನಿಗ್ರಹಿಸಲು ಯಾವುದೇ ನಿಯಮಗಳು ಅಥವಾ ನಿಬಂಧನೆಗಳನ್ನು ಮಾಡಲಾಗಿಲ್ಲ. ಬಳಕೆದಾರನು ಉತ್ಪನ್ನವಾಗಿ ಮಾರ್ಪಟ್ಟಿದ್ದಾನೆ ಎಂದು ಹೇಳುವ ಮಟ್ಟಿಗೆ ಇದನ್ನು ಬಳಸಲಾಗುತ್ತದೆ. ಗೂಗಲ್, ಟ್ವಿಟರ್, ಇನ್ಸ್ಟಾಗ್ರಾಂ, ಫೇಸ್ಬುಕ್ ಇತ್ಯಾದಿಗಳ ಮಾಜಿ ಉದ್ಯೋಗಿಗಳು ಸಾಮಾಜಿಕ ಮಾಧ್ಯಮ ಸೈಟ್ಗಳನ್ನು ಬಳಸುವ ಬಳಕೆದಾರರ ವೆಬ್ಸೈಟ್ಗಳು ಎಷ್ಟು ಡೇಟಾವನ್ನು ಸಂಗ್ರಹಿಸುತ್ತವೆ ಎಂಬುದರ ಕುರಿತು ಮಾತನಾಡಿದ್ದಾರೆ. ಈ ಮಾಹಿತಿಯನ್ನು ಮಾರಾಟಗಾರರಿಗೆ ಮಾರಲಾಗುತ್ತದೆ, ಇದರಿಂದ ಅವರು ತಮ್ಮ ಉತ್ಪನ್ನಗಳೊಂದಿಗೆ ನಿರ್ದಿಷ್ಟ ಪ್ರೇಕ್ಷಕರನ್ನು ಗುರಿಯಾಗಿಸಬಹುದು. ಈ ಸೈಟ್ಗಳು ವ್ಯಕ್ತಿಯನ್ನು ಹಿಂತಿರುಗಿಸಲು ಮತ್ತು ಸೈಟ್ಗಳೊಂದಿಗೆ ಸಂಪರ್ಕದಲ್ಲಿರಲು ವಿನ್ಯಾಸಗೊಳಿಸಲಾಗಿದೆ. ಲಾಕ್ಡೌನ್ ಸಮಯದಲ್ಲಿ ಆನ್ಲೈನ್ ಶಾಪಿಂಗ್ ದರಗಳು ಎಷ್ಟು ಹೆಚ್ಚಾಗಿದೆ ಎಂಬುದೇ ಇದಕ್ಕೆ ಸಾಕ್ಷಿ. ಇದರರ್ಥ ಸಾಮಾಜಿಕ ಮಾಧ್ಯಮವು ಅಸುರಕ್ಷಿತವಾಗಿದೆ ಮತ್ತು ಸಾಧನಕ್ಕಿಂತ ಹೆಚ್ಚಾಗಿ ಮಾರ್ಪಟ್ಟಿದೆ. ಉಪಸಂಹಾರ: ಡಿಜಿಟಲ್ ಮಾರ್ಕೆಟಿಂಗ್ ಮುಖ್ಯವಾಗಿ ಎಲ್ಲಾ ದೊಡ್ಡ ಮತ್ತು ಸಣ್ಣ ವ್ಯಾಪಾರಗಳು ಬೆಳೆಯಲು ಸಹಾಯ ಮಾಡುತ್ತದೆ. ಈ ಯುಗದಲ್ಲಿ ಇದು ಮುಖ್ಯವಾಗಿದೆ ಮತ್ತು ಉದ್ಯೋಗದ ಸಮಸ್ಯೆಗೆ ಸಹ ಸಹಾಯ ಮಾಡುತ್ತದೆ. ಈ ರೀತಿಯ ಮಾರ್ಕೆಟಿಂಗ್ ಎಂದರೆ ಒಬ್ಬರು ತಂತ್ರಜ್ಞಾನದ ಲಾಭವನ್ನು ಹೇಗೆ ಪಡೆದುಕೊಳ್ಳಬಹುದು ಮತ್ತು ತಮ್ಮ ವ್ಯಾಪಾರವನ್ನು ಬೆಳೆಸಿಕೊಳ್ಳಬಹುದು. ಆದರೆ ಬಳಕೆದಾರರು ಸುರಕ್ಷಿತವಾಗಿರಲು ಇಂಟರ್ನೆಟ್ನಲ್ಲಿ ಯಾವ ಮಾಹಿತಿಯನ್ನು ಹಾಕುತ್ತಾರೆ ಎಂಬುದರ ಕುರಿತು ಜಾಗರೂಕರಾಗಿರುವುದು ಸಹ ಮುಖ್ಯವಾಗಿದೆ. ಇವೆರಡರ ಸಮತೋಲನವಿರಬೇಕು ಮತ್ತು ಕಂಪನಿಗಳು ಹೊಂದಿರುವ ಡೇಟಾದ ಮೊತ್ತದ ಮೇಲೆ ತೆರಿಗೆ ವಿಧಿಸಬೇಕು.